ನಗರದ ರೈಲ್ವೆ ನಿಲ್ದಾಣದಲ್ಲಿ ಮಾತನಾಡಿದ ಅವರು, ತುಮಕೂರು ರೈಲ್ವೆ ನಿಲ್ದಾಣಕ್ಕೆ ಶಿವಕುಮಾರ ಸ್ವಾಮೀಜಿ ಅವರ ಹೆಸರಿಡಲು ಕೇಂದ್ರ ಸಚಿವ ವಿ ಸೋಮಣ್ಣ ಮನವಿ ಸಲ್ಲಿಸಿದರು. ಸರ್ಕಾರ ಮನವಿಗೆ ಪ್ರತಿಕ್ರಿಯೆ ನೀಡಿಲ್ಲ. ನಾಳೆ ಶಿವಕುಮಾರ ಸ್ವಾಮೀಜಿ ಹುಟ್ಟುಹಬ್ಬವಾದ್ದರಿಂದ ನಾಳೆ ರೈಲ್ವೆ ನಿಲ್ದಾಣಕ್ಕೆ ಅವರ ಹೆಸರಿಡುತ್ತೇವೆ ಎಂದು ಘೋಷಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಕನ್ನಡ ಪರ ಸಂಘಟನೆಯ ಧನ್ಯಕುಮಾರ್ ಮಾತನಾಡಿ, ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಹೆಸರು ತುಮಕೂರು ರೈಲ್ವೆ ನಿಲ್ದಾಣಕ್ಕೆ ಇಡಬೇಕು ಎಂದು ಸರ್ಕಾರವನ್ನ ಒತ್ತಾಯ ಮಾಡಿದರು.
ಇಲ್ಲ, ಕನ್ನಡ ನಾಮಫಲಕದ್ದು ಅರವತ್ತರಷ್ಟು ಅನ್ನೋದು ಒಂದು ಇದಾಗಿರೋದು ತುಮಕೂರಲ್ಲಿ ಸರ್. ಏನು
ಪರ ಸಂಘಟನೆಗಳೇ, ವಿಶೇಷವಾಗಿ ಶಿವಕುಮಾರ್ ಸ್ವಾಮೀಜಿಯ ಎಲ್ಲ ಸದ್ಭಕ್ತರೇ, ತುಮಕೂರಿನ ರೈಲ್ವೆ ಸ್ಟೇಷನ್ಗೆ ಮಾನ್ಯ ಸೋಮಣ್ಣ ಸಾಹೇಬರು ಕೇಂದ್ರದ ಮಂತ್ರಿ ಆದಮೇಲೆ ಮುಂಚೆ ಏನೊಂದು ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇತ್ತು ಈ ರೈಲ್ವೆ ಸ್ಟೇಷನ್ನ ಅಪ್ಗ್ರೇಡ್ ಮಾಡೋವಂಥದ್ದು. ಮಾನ್ಯ ಸೋಮಣ್ಣ ಸಾಹೇಬರು ಮಂತ್ರಿಗಳಾದ ಮೇಲೆ ಎಂ ಪಿ ಆಗಿ ಇದಕ್ಕೆ ಮೇಜರ್ ಅಪ್ಗ್ರೇಡ್ ಅಂತ ಮಾಡಿ ಸುಮಾರು ಎಂಬತ್ತು ಕೋಟಿಗಿನ ಹೆಚ್ಚಿಗೆ ದುಡ್ಡನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ಸ್ಟೇಷನ್ಗೆ ನಡೆದಾಡೋ ದೇವರು ಪರಮಪೂಜ್ಯ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಹೆಸರಿಡಬೇಕು ಅಂತ ಮಾನ್ಯ ಸೋಮಣ್ಣ ಸಾಹೇಬರು ಡೆಲ್ಲಿಯಿಂದ ಅದನ್ನು ಮಾಡಿ ಕಳಿಸಿದ್ದಾರೆ. ಕರ್ನಾಟಕಕ್ಕೆ ಕಳಿಸಿದ್ರೆ ಇದುವರೆಗೂ ಕೂಡ ಇವರು ಅದ್ರ ಬಗ್ಗೆ ಏನು ಚಕಾರ ಎತ್ತಿಲ್ಲ ಅಂತೇಳಿ ಮೊನ್ನೆ ಸೋಮಣ್ಣ ಸಾಹೇಬ್ರನ್ನೇ ಅದನ್ನು ಮೀಡಿಯಾಗೂ ಕೂಡ ಹೇಳಿದ್ದಾರೆ. ಆದ್ದರಿಂದ ಏನು ನಾಳೆ ಹುಟ್ಟುಹಬ್ಬ ಇದೆ ಪರಮಪೂಜ್ಯ ಸ್ವಾಮೀಜಿಯವ್ರದ್ದು, ಅದನ್ನು ಅನೌನ್ಸ್ ಮಾಡಲೇಬೇಕು ಅವತ್ತು ಅಂತೇಳಿ ಎಲ್ಲ ಒಂದು ಭಕ್ತರ ಇವತ್ತು ಬೇಡಿಕೆ, ಒತ್ತಾಯ.
ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸುತ್ತಾ ಈ ದಿನ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂಥ ತಂಗನಹಳ್ಳಿ ಮಠದ ಬಸವಲಿಂಗ ಸ್ವಾಮೀಜಿಯವರ ಪಾದಗಳಿಗೂ ವಂದಿಸುತ್ತಾ ಎಲ್ಲ ಸಮಾಜದ ವರ್ಗದವರು ಇವತ್ತು ಬಂದಿದ್ದೀರಾ.
ಜೋರಾಗಿ.
ನಾಳೆ ಏನು ನೂರ ಹದಿನೆಂಟನೇ ವರ್ಷಕ್ಕೆ ಕಾಲಿಡ್ತಿರುವ ಪರಮ ಪೂಜ್ಯರ ಅಂದು ಏನು ಸರ್ಕಾರ ಡಾಕ್ಟರ್ ಶಿವಕುಮಾರ್ ಅವರು ಆಗಮಿಸಿದ್ದಾರೆ ತುಮಕೂರಿಗೆ. ಆಗಮಿಸಬೇಕಾದ್ರೆ ತುಮಕೂರಿನಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಶಿವಕುಮಾರ ಸ್ವಾಮಿಯ ಹೆಸರನ್ನು ಇಡುವ ಮುಖಾಂತರ ಅವರು ವೇದಿಕೆಯಲ್ಲಿ ಅನೌನ್ಸ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒತ್ತಾಯ. ಈಗಾಗಲೇ ರೈಲ್ವೆ ನಿಲ್ದಾಣಕ್ಕೆ ವಿ ಸೋಮಣ್ಣನವರು ಅವರು ನೂರು ಕೋಟಿಯನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆಗೊಳಿಸಿದ್ದಾರೆ. ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ನವೀಕರಣವಾಗ್ತಾ ಇದೆ. ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರದವರು ಅವಲೇ ಇದನ್ನು ಪ್ರಸ್ತಾಪ ಮಾಡಿ ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ, ಯಾಕೆಂದರೆ ಹತ್ತು ಸಾವಿರ ಜನಕ್ಕೆ ದಿನಕ್ಕೆ ವಿದ್ಯೆಯನ್ನು ಕಲಿಸುವಂಥದ್ದು ಅನ್ನವನ್ನು ದಾನವನ್ನು ಮಾಡುವಂಥದ್ದು, ವಸತಿ ಅನ್ನು ಮೂರು ಏಕಕಾಲದಲ್ಲಿ ಮಾಡುವಂಥದ್ದು ವಿಶ್ವದಲ್ಲಿ ಯಾವುದಾನ ಒಂದು ಮಠ ಇದ್ದರೆ ಅದು ಸಿದ್ಧಗಂಗಾ ಮಠ. ಅದರಿಂದ ಇವತ್ತು ಏನು ಶಿವಕುಮಾರ ಸ್ವಾಮಿಗಳು ನಾವಂತೂ ದೇವರಂತೂ ನೋಡಿಲ್ಲ, ನಾವು ನಿಜವಾದ ದೇವರಂತ ನೋಡಿದರೆ ಅದು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವ್ರನ್ನ. ಅದನ್ನು ನಾಳೆನೇ ಕೂಡ ವೇದಿಕೆಯಲ್ಲಿ ಇಡಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಒತ್ತಾಯ. ಏಕೆಂದರೆ ಹಲವಾರು ಸಮಾಜಗಳು ಎಲ್ಲರೂ ಕೂಡ ಅವರವರ ಲೆಟ್ರೇಟಲ್ಲಿ ಈಗಾಗಲೇ ಡೆಲ್ಲಿಗೆ ಕಳಿಸಿದ್ದಾರೆ. ಎಲ್ಲ ಕಾ ಎಲ್ಲ ಕನ್ನಡ ಪರ ಸಂಘಟನೆಯವರು, ಎಲ್ಲ ಸಂಸ್ಥೆಯವರು ಯಾರೂ ಕೂಡ ಇದಕ್ಕೆ ಒಂದು ಕಪ್ಪುಚುಕ್ಕಿ ಇಲ್ದಲೇ ಶಿವಕುಮಾರ ಸ್ವಾಮಿಗಳು ಹೆಸರಿಕ್ಬೇಕು ಅನ್ನೋದು. ಯಾಕೆಂದರೆ ಶಿವಕುಮಾರ ಸ್ವಾಮಿಗಳು ಹೆಸರಿಕ್ಕಿದ್ರೆ ಅವ್ರ ಘನತೆಗೆಲ್ಲ ಇರೋದು, ಇಡೀ ರೈಲ್ವೆ ನಿಲ್ದಾಣ ಘನತೆನೇ ಹೆಚ್ಚು ಹೆಚ್ಚುತ್ತೆ. ಅದರಿಂದ ಇವತ್ತು ಕೂಡ ಅವರ ಒಂದು ನಾವೇನು ತುಮಕೂರಿನಲ್ಲಿ ನೆಲೆಸಿದ್ದೀವಿ, ನಾವೇ ಪುಣ್ಯವಂತರು ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ಬಸವಲಿಂಗ ಸ್ವಾಮೀಜಿಯವರು ಕೂಡ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸ್ತೇನೆ.
ನಾವು ನಮ್ಮ ತುಮಕೂರು ಅಂತೀವಿ, ನೀವು ನಮ್ಮ ಹೆಮ್ಮೆ ಹೇಳ್ರಿ, ನಾವು ನಮ್ಮ ಹೆಮ್ಮೆ ಹೇಳ್ತೀವಿ, ನೀವು ನಮ್ಮ ತುಮಕೂರು ಅಂತ ಹೇಳಿ. ನಮ್ಮ ತುಮಕೂರು ನಮ್ಮ ಹೆಮ್ಮೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾವೆಲ್ಲ ಸೇರೋದು ಏನಕ್ಕಪ್ಪ ಅಂತಂದರೆ, ನಮ್ಮ ತುಮಕೂರಿನ ಹೆಮ್ಮೆಯನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಸ್ವಾಮೀಜಿಯವರ ಹೆಸರನ್ನು ರೈಲ್ವೆ ಸ್ಟೇಷನಿಗೆ ಇಡಲಿ. ಬಹುತೇಕ ನಮ್ಮ ತುಮಕೂರು ಜಿಲ್ಲೆ ಏನಿದೆ, ಬಹುತೇಕ ಸಾಧು ಸಂತರ, ಶಿವಯೋಗಿಗಳ, ಮಹಾತ್ಮರ ನೆಲೆಬೀಡಿದು. ನೀವುಗಳು ಈ ಕಡೆ ಗುಬ್ಬಿ ಕಡೆ ಬಂದರೆ ಗುಬ್ಬಿ ಚನ್ನಬಸಪ್ಪರನ್ನು ನೋಡ್ತೀರಾ, ಆ ಕಡೆ ಚಿಕ್ಕತೊಟ್ಲುಗರೆ ಹೋದರೆ ಅಟವಿ ಶಿವಯೋಗಿಗಳನ್ನ ನೋಡ್ತೀರಾ, ಈ ಕಡೆ ಯಡಿಯೂರಿಗೆ ಹೋದರೆ ಯಡಿಯೂರು ಶಿವಯೋಗಿಗಳನ್ನ ನೋಡ್ತೀರಾ. ಅದೇ ರೀತಿ ನಗರದಲ್ಲಿ ನಮ್ಮ ಶಿವಕುಮಾರ ಶಿವಯೋಗಿಗಳು ಮಹಾ ತಪಸ್ವಿಗಳು ಹಾಗೂ ನಡೆದಾಡೋ ದೇವರು ಅಂತಲೇ ಕರಿತೀವಿ. ಅಂಥವರ ಪುಣ್ಯಾತ್ಮರ ಹೆಸರನ್ನು ಇಡೋದ್ರ ಮೂಲಕ ಈ ರೈಲ್ವೆ ಸ್ಟೇಷನ್ಗೆ ಎಲ್ಲರಿಗೂ ಸಂತೋಷ ಸಿಗ್ತದೆ ಅಂತಕ್ಕಂಥ ಈ ಮಾತನ್ನು ಹೇಳ್ತಾ, ಯಾಕೆ ಇಡಬೇಕಪ್ಪ ಅಂತಂದರೆ ಯಾವತ್ತಿಗೂ ಕೂಡ ಅಂಥ ಮಹಾತ್ಮರು ಸ್ಮರಣೀಯರಾಗಿರಬೇಕು. ಅವರ ಹೆಸರನ್ನು ಸ್ಮರಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಎಷ್ಟೋ ಕರ್ಮಗಳು ಬಗೆಹರಿತದೆ ಅಂತಕ್ಕಂಥ ಮಾತನ್ನು ಹಿಂದಿನ ಪೂಜ್ಯರು, ಹಿರಿಯರು ಹೇಳಿದ್ದಾರೆ. ಆ ರೀತಿಯಾಗಿ ಕೇಂದ್ರ ಸರ್ಕಾರ ಇದನ್ನು ಒಪ್ಪಿಗೆ ಕೊಟ್ಟಿದೆ, ರಾಜ್ಯ ಸರ್ಕಾರ ಇದನ್ನು ಕೊಡಲಿಕ್ಕೆ ಯಾಕೋ ಹಿಂದೆ ಮುಂದೆ ನೋಡ್ತಾ ಇದೆ. ಬಹುತೇಕ ತುಮಕೂರು ಜಿಲ್ಲೆಯಲ್ಲಿ ಇಬ್ಬರು ದ್ವಿ ಸಚಿವರಿದ್ದಾರೆ. ಅವರು ಮನಸ್ಸು ಮಾಡಿದರೆ ಇದು ಯಾವಾಗೋ ಅನೌನ್ಸ್ ಆಗಬೇಕಾಗಿತ್ತು. ಬಹುತೇಕ ಅವರು ಕೂಡ ಇದನ್ನು ಗಮನದಲ್ಲಿ ತೆಗೆದುಕೊಂಡು ನಾಳೆಯ ಪೂಜ್ಯರ ನೂರ ಹದಿನೆಂಟನೇ ಜಯಂತಿ ಇರೋದ್ರಿಂದ ಅನೌನ್ಸ್ ಮಾಡಿದರೆ ಬಹುತೇಕ ತುಮಕೂರು ಜಿಲ್ಲೆ ಹಾಗೂ ರಾಜ್ಯದ ಎಲ್ಲ ಜನತೆ ಅವರ ಭಕ್ತಾದಿಗಳು ಸಂತೋಷ ಪಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ತುಮಕೂರು ಜಿಲ್ಲೆ ನಮ್ಮ ನಮ್ಮ ಜಿಲ್ಲೆ ಅಂತಕ್ಕಂಥ ಮಾತನ್ನೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಎಲ್ಲರಿಗೂ ಏನಪ್ಪ ಸಂತೋಷ ಅಂತಂದರೆ, ನಾಳೆ ಅವರು ಅವ್ರ ಜಯಂತಿ ದಿನನೇ ಅವ್ರ ಹೆಸರನ್ನು ಅನೌನ್ಸ್ ಮಾಡಬೇಕು ಅಂತ ಇದೇನೋ ಹಾಗೇ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಎಲ್ಲರೂ ಬಂದಿದ್ದೀರಾ, ನಿಮಗೆಲ್ಲರಿಗೂ ನಾಳೆನೇ ಸಂತೋಷ ಸುದ್ದಿ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಎಲ್ಲರೂ ಪೂಜ್ಯರ ಜಯಂತಿಯನ್ನು ಆಚರಿಸೋಣ. ಅವರ ವಿಚಾರಧಾರೆಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮ ಹೊರ ಊರುಗಳಿಗೆ, ಹೊರ ರಾಜ್ಯಗಳಿಗೆ ನೀವು ನೀವು ಹೋದಾಗ ತಲುಪಿಸುವಂಥ ವಿಚಾರಗಳನ್ನು ಮಾಡಿ ಅಂಥ ವ್ಯಕ್ತಿಗಳು ಮತ್ತೆ ಸಿಗೋದಿಲ್ಲ. ಯಾಕೆಂದರೆ ಸಾಧನೆ ಮಾಡ್ತಾ ಮಾಡ್ತಾ ಸಾರ್ವಜನಿಕ ಸೇವೆ ಮಾಡೋದಿದೆಯಲ್ಲ, ಅದು ಭಾಳ ಕಷ್ಟ. ಅದು ಅದನ್ನು ನಮ್ಮ ಪೂಜ್ಯರು ನಮಗೆ ಹಾಕ್ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಮ್ಮ ಬದುಕಿನಲ್ಲಿ, ನಿಮ್ಮ ಬದುಕಿನಲ್ಲಿ ಕೂಡ ಸಾರ್ವಜನಿಕ ಸಾಧನೆಯನ್ನು ಮಾಡ್ತಾ ಮಾಡ್ತಾ ಆಧ್ಯಾತ್ಮಿಕವನ್ನು ಗಳಿಸೋದನ್ನು ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ಹಾಕ್ಕೊಟ್ಟಿದ್ದಾರೆ. ಅಂಥವರ ಹೆಸರನ್ನು ಇಡೋದ್ರ ಮೂಲಕವಾಗಿ ನಮಗೆಲ್ಲರಿಗೂ ಸಂತೋಷ ಸಿಗ್ತದೆ. ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು.